ಹೆಂಗ್ ಗುರು? ಅಲ್ಲಿದ್ರೆ ಚಾಕ್ಲೇಟ್ ಬಾಕ್ಸ್ ಎಲ್ಲ ಐತಿ. ಚಾಕ್ಲೇಟ್ ಬಾಕ್ಸ್, ಚಾಕ್ಲೇಟ್ ತಂದಿಲ್ಲ.
ಟಾರ್ಗೆಟ್ ತಂದಿಲ್ಲ.
ಅದೇ ನಾಗರಾವ್ಲೇ ಇದು ಯಾಕೆ ಬಂತಿದು? ಬಾಕ್ಸ್ ಇಸ್ಕೊಂಬೋಗು ಅಣ್ಣ, ಒಂದು ಬಾಕ್ಸ್ ಬಾಕ್ಸ್ ಚಾಕ್ಲೇಟ್ ಬಾಕ್ಸ್.
ಇಸ್ಕೊಂಬರ್ಲಾ?
ಹೋಯ್ತಲ್ಲ ಅಣ್ಣ, ಬರ್ತದ ಅಂದ್ಬಿಡು. ಬಾ, ವಿಡಿಯೋ ಮಾಡ್ಬಾ ನೀನು ಜಾಡ. ಹಿಂಗೆ ಅಡ್ಡ ಇಟ್ಕ, ಮತ್ತೆ ಉದ್ದ ಇಟ್ಕೊಂಬಿಡು.
ಲೇ ಮಾಡಿ ಅಲ್ಲೇ.
ಮಾಡ.
ಕ್ಲಿಯರಿಟಿ ಇಲ್ಲ.
ಹಾ, ಇದಾಕ್ಸ್ತೀನಿ ಬಾ.
ಮ್ಯಾಗ ಕೈ ನಿನ್ನ.
ಇಲ್ಲ ತಡಿ. ಓ ಇಲ್ಲ, ಹಿಂಗ್ ಬಂತು ಹಿಂದಕ್ಕೆ.
ಲೇ ದಂಡ್ರಲೇ, ಇದು ಯಾವ ಅಂದ್ರ?
ಹೆಂಗ್ ನೋಡ್ಕೊಂಡೆ ಬಂದರು?
ಅಣ್ಣ, ಇವಾಗ ಜಸ್ಟ್ ಟ್ರ್ಯಾಕ್ಟರ್ ಕೆಳಗೆ ಹೋಗ್ತಾಣ ಅದು.
ಹ್ಮ್.
ನಮ್ಮ ಮಾವ ನೋಡ್ಕೊಂಡಾನೆ.
ಹ್ಮ್. ಅದೇ ಅದೇ.
ಸೋಳಂದ ಸವಂಡ.
ಬೊಕ್ಕೇನೈತಿ?
ಏ ಬಕ್ಕೇನಿಲ್ಲಳ.
ಬೊಕ್ಕೇನು? ಬಾರಿ ಕದ್ದಿತ್ತು ಪಾಪು.
ಸರ್ಕಣ ಸರ್ಕ ಸರ್ಕಣ.
ಪಾಪ ಪಾಪ, ಎಡೆ ಯಾರು ಹೊಡೆದಾರ? ಸಣ್ಣದಿದ್ದಾಗ ಅರ್ಧ ಅರ್ಧ ಕಟ್ಟಾಯ್ತಾಳೆ. ಎಷ್ಟು ದೊಡ್ಡ ಸಾಕೊಂಡಿಲ್ಲ ಮಂಜ? ಮಂಜ, ಎಷ್ಟು ದೊಡ್ಡ ಸಾಕೊಂಡಿ?
ಅಣ್ಣ.
ಏಯ್ ಅಣ್ಣ, ಚಾಕ್ಲೇಟ್ ದೊಡ್ಡ ಡಬ್ಬ ದೊಡ್ಡದೇ ಇರಲ್ಲ ಅಂತ ಹೇಳ ಸ್ವಲ್ಪ. ಎಡೆನೇ ಇಲ್ಲ ನೋಡಿ, ಇದಕ್ಕೆ ಕೊಡದಾರ ಯಾರು?
ಅಣ್ಣ, ಇವಾಗ ಒಂದು 4 ದಿನದ ಮುಂದೆ ನಮ್ಮ ಅಕ್ಕ ನೋಡ್ಯಾಳ. ನಮ್ಮ ಅಕ್ಕ ಇದು ಯಾವ್ದೋ ಒಟ್ಟು.
ಟ್ರಾಕ್ಟ್ರ್ ಎಕ್ಕಿತ್ತು, ಬೈಕ್ ಎಕ್ಕಿತ್ತು.
ಏ ನಾವು ಹಚ್ಚಿಲ್ಲ.
ಹಾಂ.
ಇಲ್ಲ, ಇವಾಗಿಂದಲ್ಲೇ ರೇಟ್ ಅದು.
ಹಾಂ, ಸಣ್ಣದಿದ್ದಾಗೇನೆ.
ಸೇಮಣ್ಣ ಅವತ್ತು ಹೇಳ್ದಲ್ಲ.
ಹಾಂ, ಹೋಲ್ಡ್ ಮಾಡೋದು, ಹೋಲ್ಡ್ ಮಾಡೋ ಬರುತ್ತಲ್ಲ, ಹೋಲ್ಡ್ ಮಾಡೋ ಬರುತ್ತಲ್ಲ, ಮಾಡ್ಬಿಟ್ಟು.
ಆರ್ಡರ್ ಮಾಡ್ಬೇಕಾ?
ಮೊನ್ನೆ ನಾನು ಸುಮ್ ಸೀಸು ಕಾಯಿದ್ಲ ತೊಂದರೆ ಎಷ್ಟು ಯಾರಿಂದ?
ಇದು ಹೆಚ್ಚಿನ ನಾನು ಕಡಿಮೆ ಉಂಟು.
ಸ್ವಲ್ಪ
ಮೊನ್ನೆ ಟ್ಯಾಕ್ಟ್ರಿ ಹಾಕ್ಯಾರ, ಟ್ಯಾಕ್ಟ್ರಿ ಹಾಕಿ.
ಏ, ಕ್ಯಾಪೇಶ್ವರ ಇಲ್ಲ ಇದು.
ಏ ಮಾವ, ಟೆನ್ಷನ್ ಹಾಕ್ಲಾ?
ಬೇಡ್ತಾರೆ ಬೇಡ್ತಾರೆ. ಹಾಂ, ಟೈಟ್ ಆಯ್ತು.
ಆಯ್ತಾ?